Hi friends, welcome back to my channel. ಎಲ್ಲರೂ ಹೆಂಗದೀರಿ? ಆರಾಮಾಗಿದ್ದೀರಾ? ನಾವು ಆರಾಮಾಗಿದ್ದೀವಿ. ಎಲ್ಲರಿಗೂ ನನ್ನ ಸಹೋದರರಿಗೆ ಹ್ಯಾಪಿ rakshabandhan. ಏನಪ್ಪ ಅಂದರೆ ಇವತ್ತು ನಾನು ನಮ್ಮನೇಲಿ ಗೆಸ್ಟ್ ಬರ್ತಾ ಇದ್ದಾರೆ, ಹಾಗಾಗಿ mushroom ಬಿರಿಯಾನಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಅದನ್ನು ಯಾವ ರೀತಿ ಮಾಡ್ತೀನಿ ಅನ್ನೋದನ್ನು ನಾನು ನಿಮಗೆ ತೋರಿಸ್ಕೊಡ್ತೀನಿ, ಬನ್ನಿ. ನೋಡಿ, ಇವತ್ತು ನಾನು ಈ ಥರ ಜಡೆ ಹಾಕ್ಕೊಂಡಿದ್ದೀನಿ. ಸೊ ಆಮೇಲೆ ರೆಡಿ ಆದಮೇಲೆ ನಾನು ನಿಮಗೆ ಯಾವ ರೀತಿ ಡ್ರೆಸ್ ಹಾಕೊಂಡೆ ಅನ್ನೋದನ್ನ ನಾನು ನಿಮಗೆ ತೋರಿಸ್ತೀನಿ.
ಸೊ ನಾವು mushroom ಬಿರಿಯಾನಿ ಮಾಡಬೇಕು ಅಂದ್ಕೊಂಡಿದ್ವಿ. ಸೊ ಅದನ್ನು mushroomನ ನಾನು ಚೆನ್ನಾಗಿ ತೊಳ್ಕೊಂಡು ಅದನ್ನ ಸಿಪ್ಪೆ ಎಲ್ಲ ತೆಗೆದು ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಮಸಾಲ ಹಾಕಿಡೋಣ ಬನ್ನಿ. ಫಸ್ಟು ಮೊಸರು ಹಾಕ್ತಾ ಇದ್ದೀನಿ, ಸ್ವಲ್ಪ ಮೊಸರು, ಸ್ವಲ್ಪ ಅರಿಶಿನ ಪುಡಿ. ನೋಡಿ, ಬಿರಿಯಾನಿ ಮಸಾಲ ಅಂದಾಜ್ ಮೇಲೆ ಹಾಕ್ತಾ ಇದ್ದೀನಿ. ಸೊ ಒಂದು ಮೂರು ಟೇಬಲ್ ಸ್ಪೂನ್ ಅಂತ ಇಟ್ಕೊಳ್ಳಿ. ಮಸಾಲ ಹಾಕ್ತಾ ಇದ್ದೀನಿ. ಸ್ವಲ್ಪ ಉಪ್ಪು, ಅರ್ಧ ನಿಂಬೆಹಣ್ಣು ಉಪ್ಪಲ್ಲಿ ಇಟ್ಟಿದ್ದೆ ನಾನು ಕಟ್ ಮಾಡಿ. ಸ್ವಲ್ಪ ಕಸ್ತೂರಿ ಮೇಥಿ ಹಾಕ್ತೀನಿ. ಇದನ್ನ ಚೆನ್ನಾಗಿ ಕಲಸ್ಕೋಬೇಕು. ಇದನ್ನ ನಾವು ಒಂದು ಹತ್ತರಿಂದ ಹದಿನೈದು ನಿಮಿಷ ಇಡಿ. ನೋಡಿ ಫ್ರೆಂಡ್ಸ್, ಇದು ನಾನು ಮಸಾಲ ತೆಗೆದಿದ್ದೀನಿ. ಇದರಲ್ಲಿ ಏನಿಲ್ಲ, ಕೊತ್ತಂಬರಿ, ಬೆಳ್ಳುಳ್ಳಿ ಮತ್ತು ಶುಂಠಿ ಮೂರೇ ಇರೋದು. ಓಕೆ ಫ್ರೆಂಡ್ಸ್, ಇವಾಗ ನಾನು mushroom ಬಿರಿಯಾನಿ ಮಾಡ್ತೀನಿ ಅಂತ ಹೇಳಿದ್ದಲ್ಲ. ಸೊ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಏನೇನು ರೆಡಿ ಮಾಡ್ಕೊಂಡಿದ್ದೀನಿ ಅಂತ ನಾನು ನಿಮ್ಗೆ ತೋರಿಸ್ತೀನಿ ಬನ್ನಿ. ಸೊ ನೋಡಿ, ಈರುಳ್ಳಿ ಮೆಣಸಿನ್ಕಾಯಿ ಎಲ್ಲ ಹೆಚ್ಚಿಟ್ಕೊಂಡಿದ್ದೀನಿ. ಮತ್ತು mushroomನ ಇದನ್ನು ಸ್ವಲ್ಪ ನೆನೆಯಕ್ಕೆ ಬಿಟ್ಟಿದ್ದೆ, ಎಲ್ಲ ಮಸಾಲ ಹಾಕಿ. ಸೊ ಮಸಾಲ ತೆಕ್ಕಿಟ್ಕೊಂಡಿನಿ. ಇದು ಕೊತ್ತಂಬರಿ ಮತ್ತು ಮೆಣಸಿನ್ಕಾಯಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅಷ್ಟೇ. ಸೊ ಇವಾಗ ಮಾಡೋಣ ಬನ್ನಿ. ಒಂದು ಪಾತ್ರೆ ತೊಗೊಂಡು ಇಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಗೆಸ್ಟ್ ಬರ್ತಾರೆ, ಹಾಗಾಗಿ ಬೇಗ ಬೇಗ ಮಾಡಬೇಕು. ಸೊ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಆಯಿಲ್ ಹಾಕೋತೀನಿ ಈಗ. ಸೊ ಆಯಿಲ್ ಹಾಕ್ಕೊಂಡೆ. ಒಂದೆರಡು ಪಲಾವ್ ಎಲೆ ಹಾಕಿ. ನೋಡಿ ಫ್ರೆಂಡ್ಸ್, ಚಕ್ಕೆ ಹಾಕ್ತಾ ಇದ್ದೀನಿ ಸ್ವಲ್ಪ. ಇದಕ್ಕೇನಂತಾರೋ ನಂಗೆ ಗೊತ್ತಿಲ್ಲ, ಇದಂತೂ ಚಕ್ರ ಮೊಗ್ಗು ಹಾಕ್ತಾ ಇದ್ದೀನಿ. ಸೊ ಲವಂಗ ಮತ್ತು ಏಲಕ್ಕಿ ಹಾಕ್ತಾ ಇದ್ದೀನಿ. ಸೊ ಇದು ಜಾಪತ್ರೆಕಾಯಿ ಅಂತಾರಲ್ಲ ಫ್ರೆಂಡ್ಸ್, ಅದು ಹಾಕ್ತಾ ಇದ್ದೀನಿ.
ಇವಾಗ ಮೆಣಸಿನ್ಕಾಯಿ ಹಾಕ್ತಾ ಇದ್ದೀನಿ. ಸೊ ಈರುಳ್ಳಿ ಹಾಕ್ತಾ ಇದ್ದೀನಿ. ಐದು ಜನಕ್ಕೆ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್, ಹಾಗಾಗಿ ನಾ ಇದರಲ್ಲೇ ಸ್ಟೌವಲ್ಲಿ ಮಾಡ್ತಾ ಇದ್ದೀನಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೀನಿ ಫ್ರೆಂಡ್ಸ್. ಇವಾಗಲೇ ಉಪ್ಪು ಹಾಕಿದರೆ ಸ್ವಲ್ಪ ಅದು ಈರುಳ್ಳಿ ಎಲ್ಲ ಬೇಗ ಬಾಡುತ್ತೆ, ಅದಕ್ಕೆ ಸ್ವಲ್ಪ ಹಾಕಿದ್ದೀನಿ. ಆಮೇಲೆ ನೋಡ್ಕೊಂಡ್ಬಿಟ್ಟು ಹಾಕೊಳ್ಳೋಣ ಅಂತ. ಸೊ ಚೆನ್ನಾಗಿ ಸೊ ಇವಾಗ ಹೆಚ್ಚಿದ ಟೊಮೊಟೊ ಹಾಕ್ತಾ ಇದ್ದೀನಿ. ಚೆನ್ನಾಗಿ ಇದನ್ನು ಬೇಯಲಿ ಫ್ರೆಂಡ್ಸ್, ಚೆನ್ನಾಗಿ ಬೇಯಕ್ಕೆ ಬಿಡಿ ಇದನ್ನ. ನೋಡಿ ಫ್ರೆಂಡ್ಸ್, ಇದು ಚೆನ್ನಾಗಿ ಬೇಯಿತು ಟೊಮೊಟೊ, ಈರುಳ್ಳಿ, ಮೆಣಸಿನ್ಕಾಯಿ ಎಲ್ಲ. ಇವಾಗ ನಾನು ತೆಗ್ದಿರೋ ಈ ಕೊತ್ತಂಬರಿ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಇದನ್ನ ಹಾಕ್ತಾ ಇದ್ದೀನಿ. ಇದು ಸ್ವಲ್ಪ ಹಸಿ ಸ್ಮೆಲ್ ಹೋಗೋವರೆಗೂ ಬೇಯಿಸ್ಬೇಕು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದು ಹಸಿ ಸ್ಮೆಲ್ ಹೋದ್ಮೇಲೆ ಒಂದು ಫ್ಲೇವರ್ ಬರುತ್ತೆ ಬೇಯ್ದಿರೋದು. ಸೊ ಇದು ಆದಮೇಲೆ ನಾನು mushroom ನ ಇದನ್ನು ಕಲಸಿಟ್ಕೊಂಡಿದ್ದೆ ಒಂದು ಗಂಟೆ. ಸೊ ಇದನ್ನು ಹಾಕ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಸ್ವಲ್ಪ ಒಂದೆರಡು ಕುದಿ ಬೇಯಿಸ್ಬೇಕು ಫ್ರೆಂಡ್ಸ್. ಸೊ ಇದು ಬೆಂದಿದೆ ಫ್ರೆಂಡ್ಸ್. ಇದಕ್ಕೆ ಇವಾಗ ನೀರು ಹಾಕ್ತೀನಿ. ಅಕ್ಕಿ ತೊಗೊಂಡಿದ್ದೀನಿ, ಹಾಗಾಗಿ ಇದರಿಂದನೇ ನಾನು ಇಪ್ಪತ್ತು ಕಪ್ಪು ನೀರು ಹಾಕ್ತೀನಿ. ಸೊ ನೀರು ಹಾಕಾಯ್ತು. ಇವಾಗ ಇದು ಚೆನ್ನಾಗಿ ಕುದೀಲಿ. ಕುದ್ಮೇಲೆ ಅಕ್ಕಿ ಹಾಕ್ಬೇಕು ಫ್ರೆಂಡ್ಸ್. ಸೊ ನೋಡಿ ಫ್ರೆಂಡ್ಸ್, ಇವಾಗ ಕುದೀತಾ ಇದೆ ಇದು. ಇವಾಗ ಅಕ್ಕಿ ಹಾಕ್ತೀನಿ ನಾನು.
ಸೊ ನಾವು ಪಲಾವು ಫುಲ್ ರೆಡಿ ಆದಮೇಲೆ ನಾನು ನಿಮಗೊಂದು ಸಲ ತೋರಿಸ್ತೀನಿ ಹೇಗಾಯಿತು ಅಂತೇಳಿ. ಸೊ ಮನೇಲಿ ಪಾತ್ರೆ ದೊಡ್ಡದಿಲ್ಲ, ಸೊ ನಾವು ಊರಲ್ಲೆಲ್ಲ ಬಿಟ್ಟು ಬಂದಿದ್ದೀವಿ. ಹಾಗಾಗಿ ಗೆಸ್ಟಿಗೆ ಅದರಲ್ಲೇ ಎಷ್ಟಾಗುತ್ತೋ ಅಷ್ಟು ಅಡ್ಜಸ್ಟ್ ಮಾಡಿದ್ದೀನಿ. ಇನ್ನೂ ಏನಾಗುತ್ತೋ ನಂಗೆ ಗೊತ್ತಿಲ್ಲ. ಸೊ ರೆಡಿ ಆದಮೇಲೆ ನಾನು ನಿಮ್ಗೆ ತೋರಿಸ್ತೀನಿ. ಇವಾಗ ನಾನು ಈ ಡ್ರೆಸ್ ಹಾಕ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಕರೆಂಟ್ ಹೋಗಿದೆ. ಸೊ ನಾನು ಈ ಥರ ರೆಡಿಯಾಗಿದ್ದೀನಿ, ಈ ಥರ ರೆಡಿಯಾಗಿದ್ದೀನಿ. ಸೊ ಗೆಸ್ಟ್ ಬಂದಿದ್ದಾರೆ. ಸೊ ಪಲಾವನ್ನು ರೆಡಿಯಾಗಿದೆ. ಒಂದು ಸಲ ನಾನು ನಿಮ್ಗೆ ತೋರಿಸ್ತೀನಿ ಬನ್ನಿ. ನೋಡಿ ಎಷ್ಟು ಚೆನ್ನಾಗಾಗಿದೆ mushroom ಬಿರಿಯಾನಿ ರೆಡಿ. ಹೇಳೋಣ ಹೆಂಗೈತಿ?
ಇವತ್ತು ನನ್ನ ತಂಗಿ ಮಾಡಿರುವಂಥ mushroom ಬಿರಿಯಾನಿ
ಹಾಂ,
ಸೂಪರ್ ಆಗಿದೆ, ಸೂಪರ್ ಆಗಿದೆ.
ಸೂಪರ್ ಆಗಿದೆಯಾ?
ಹೊಟ್ಟೆ ತುಂಬ ತಿನ್ಬೋದು,
ಹ್ಞೂ, ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆಯಾ?
ಚೆನ್ನಾಗಿದೆ.
ಹ್ಞೂ. ಓಕೆ ನೋಡಿ ಫ್ರೆಂಡ್ಸ್, ನಾನು ಇವಾಗ ಊಟ ಮಾಡಬೇಕು, ನಾವು ಊಟ ಮಾಡ್ತೀವಿ. ಓಕೆ ನೋಡಿ ಫ್ರೆಂಡ್ಸ್, ಇಷ್ಟೊತ್ತು ನಾವು ಹಬ್ಬ ಆಚರಿಸಾಯ್ತು. ಇವಾಗೆಲ್ಲರೂ ಊಟ ಮಾಡಿ ಇವಾಗ ಆರಾಮಾಗಿ ನಾವು ಅಣ್ಣಂದ್ರು ಕೊಟ್ಟಿರೋ ಗಿಫ್ಟನ್ನ ತೋರಿಸ್ತಾನ್ ತೋರಿಸ್ತೀನಿ ನಿಮಗೆ. ನನ್ಗೇನು ಗಿಫ್ಟ್ ಕೊಡೋ ಅವಶ್ಯಕತೆ ಇದ್ದಿಲ್ಲ, ಅವ್ರ ಆಶೀರ್ವಾದ ಒಂದಿದ್ರೆ ಸಾಕಾಗಿತ್ತು. ಅವ್ರು ಫೋರ್ಸ್ ಮಾಡಿ ನನಗೆ ಇದನ್ನ ಕಾಸ್ಟ್ಲಿ ಗಿಫ್ಟ್ ತಂದು ಕೊಟ್ರು. ಆದ್ರೆ ಇವಾಗ ಬೇಜಾರಾಗ್ತಿದೆ ನನಗೆ, ಇಷ್ಟೊಂದು ದುಡ್ಡು ಕೊಟ್ಟು ಕಾಸ್ಟ್ಲಿ ಗಿಫ್ಟ್ ತರೋದ್ಕಿಂತ ಒಂದು ಒಂದು ಸಣ್ಣ ಪುಟ್ಟ ಒಂದು ಸೀರೆ ತಂದು ಕೊಟ್ಟಿದ್ರೆ ಖುಷಿ ಆಗಿರೋದು. ನನಗೆ ಬೇಜಾರು, ನಿಜ ಬೇಜಾರಾಗ್ತಿದೆ. ಸೊ ನೋಡೋಣ ಏನ್ ತಂದು ಕೊಟ್ಟಿದ್ದಾರೆ ಅಂತ. ಚಾಕ್ಲೇಟ್, ಫಸ್ಟ್ ಚಾಕ್ಲೇಟ್ ಓಪನ್ ಮಾಡ್ತೀನಿ.
ಓಪನ್.
ಹ್ಞೂ.
ವಾವ್, ಏನೋ ಒಂಥರ ಡಿಫ್ರೆಂಟ್ ಐತಿ ಇದು ವಾಚ್. ಆಗ್ಲೇ ಬೇಜಾರಾಗ್ತಾ ಇತ್ತು, ಯಾಕಾದ್ರೂ ತಂದ್ರು ಅಂತ. ಇವಾಗ ಖುಷಿ ಆಗುತ್ತೆ, ಈ ವಾಚ್ ನನಗ್ ಗೊತ್ ನನಗ್ ಕೊಟ್ರಲ್ಲ ಅಂತ. ಯಪ್ಪ, ಎರಡು ಎರಡು ತರನ ಅನ್ಸಕತ್ತೈತಿ ಈಗ. ಕೊಟ್ಟಿದ್ದು ಚಲೋ ಆಯ್ತು ಅನ್ಸಕತ್ತೈತಿ. ಎಷ್ಟು ಚೆನ್ನಾಗೈತೆ ನೋಡಮ್ಮ ಇದು ವಾಚು. ನಿಜ ನನಗಂತೂ ಭಾಳ ಇಷ್ಟ ಆಯ್ತು ಅಲ್ಲ.
ಅಲ್ಲಿ ಹಿಡ್ಕೊ ಕರೆಕ್ಟಾಗಿ.
ಆಮೇಲೆ ಆ, ಈ ಸಿಲ್ವರ್ ಕಲರ್ ನನ್ನ ಕೈಗೆ ಚೆನ್ನಾಗಿ ಕಾಣಿಸುತ್ತೆ.
ಹ್ಞೂ ಹ್ಞೂ
ಗಡಿಯಾರ
ಹ್ಞೂ.
ಡಬಲ್ ಲಾಕ್ ಐತಿ. ವಾವ್, ನೋಡಿ ಫ್ರೆಂಡ್ಸ್, ನನ್ನ ಹತ್ರ ಇರೋ ವಾಚಸ್ ಅಲ್ಲಿ ನನಗೆ ಇದು ಫೇವ್ರೇಟ್ ಆಗೋಯ್ತು. Thank you. ಮತ್ತೆ ವಿನೋದ್ ಅಣ್ಣ, thank you, thank you so much.
ವಿನೋದ್.
ಅದೇಪ್ಪ, ಹ್ಞೂ ಇನ್ನೊಬ್ಬ ಅಣ್ಣ ಅಂದರೆ ಪವನ್ ಅಣ್ಣ, ನಮ್ಮ ಫ್ಯಾಮಿಲಿ ಫ್ರೆಂಡು ಪವನ್ ಅಣ್ಣ ಬಂದಿದ್ದ. ಸೊ ಅದೇನೋ ಶಾಸ್ತ್ರ ಅಂತೆ, ರಾಖಿ ಕಟ್ಟಿದ್ಮೇಲೆ ತಂಗಿಗೆ ಖುಷಿ ಪಡಿಸೋಕೆ ತಂಗಿಗೆ ಏನಾದರೂ ಕೊಡಬೇಕು ಅಂತ ಅದೇನೋ ಶಾಸ್ತ್ರ ಅಂತೆ. ಹಾಗಾಗಿ ಅವ್ರು ನನಗೆ two hundred rupees ಏನಾದರೂ ತಗೋ ಅಂತ ಹೇಳಿ ಕೊಟ್ಟರು. ಸೊ ನೋಡಿದ್ರಲ್ಲ, ಬೆಳಗ್ಗೆಯಿಂದ ನನ್ನ ಡೇ ಇವತ್ತು ಈ ಥರ ಇತ್ತು. ಮ್, ಖುಷಿ ಆಯಿತು ನನಗೆ. ಸೊ ಹೀಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬಾಯ್. ಸೊ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹೀಗೆ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್.